ಶಿವಮೊಗ್ಗದ ಪಾಲಿಕೆ ವ್ಯಾಪ್ತಿಗೆ ಬರುವ ಆರ್‌ಎಮ್‌ಎಲ್ ನಗರದ ರಸ್ತೆ ದುರಸ್ತಿ ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ ಮಾಡುವ ಮೂಲಕ ಆಮ್ ಆದ್ಮಿ ಪಾರ್ಟಿ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡಿದೆ. ಇಂದು ಬೆಳ್ಳಂಬೆಳಗ್ಗೆ ಶಿವಮೊಗ್ಗದ ಆರ್‌ಎಮ್‌ಎಲ್ ನಗರಕ್ಕೆ ಪಕ್ಷದ ಕಾರ್ಯಕರ್ತರೊಟ್ಟಿಗೆ ಲಗ್ಗೆ ಇಟ್ಟ ಎಎಪಿ ಮುಖಂಡರು ದಿಢೀರ್ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಇನ್ನು ಪ್ರತಿ ಇನ್ನು ಪ್ರತಿಭಟನೆಯ ನಂತರ ಕನ್ನಡ ಮೀಡಿಯಂನೊಟ್ಟಿಗೆ ಮಾತನಾಡಿದ ಪಕ್ಷದ ಕಾರ್ಯಕರ್ತರು, ಶಿವಮೊಗ್ಗ ಮಹಾನಗರ ಪಾಲಿಕೆ ರಸ್ತೆ ದುರಸ್ತಿ ವಿಚಾರದಲ್ಲಿ ಬೇಜವಾಬ್ದಾರಿ ತೋರಿಸುತ್ತಿದೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಶಾಸಕರು ಇತ್ತ ಗಮನ ಹರಿಸಲಿ ಎಂದು ಆಗ್ರಹಿಸಿದರು.
ಸರ್, ಅಲ್ಲಿದೆಲ್ಲ ತೊಳಿ ಸರ್, ಇಲ್ಲಿ ಚರಂಡಿ. ಲಿಸ್ಟ್ ಎಲ್ಲ ಕಾವ್ತು ಲಿಸ್ಟ್.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕು, ಬೇಕೇ ಬೇಕು.
ರಸ್ತೆ ಕಾಮಗಾರಿಯಲ್ಲಿ ವಿಫಲವಾಗಿರೋ ಮಹಾನಗರ ಪಾಲಿಕೆಗೆ, ರಸ್ತೆ ಕಾಮಗಾರಿಯಲ್ಲಿ ಮಹಾನಗರ ಪಾಲಿಕೆಗೆ ಧಿಕ್ಕಾರ,
ಅವರಿಗೆ ಸ್ವಲ್ಪ ನೋಡ್ಕೊಂಡು ಇದ್ ಮಾಡ್ಬೇಕು.
ಧಿಕ್ಕಾರ, ಧಿಕ್ಕಾರ.
ಮಹಾನಗರ ಪಾಲಿಕೆ ಧಿಕ್ಕಾರ.
ರಸ್ತೆ ಕಾಮಗಾರಿಯಲ್ಲಿ ವಿಫಲವಾಗಿರೋ ಮಹಾನಗರ ಪಾಲಿಕೆಗೆ.
ಸರ್, ಇದು ವಾರ್ಡ್ ನಂಬರ್ ಮೂವತ್ತೊಂದು ಮತ್ತು ವಾರ್ಡ್ ನಂಬರ್ ಇಪ್ಪತ್ತೆಂಟರ ಮಧ್ಯೆ ಇರತಕ್ಕಂತಹ ಕಿದ್ವಾಯಿ ಶಾಲೆಯ ಮುಖ್ಯ ರಸ್ತೆ ಇದು. ಈ ಮುಖ್ಯ ರಸ್ತೆಯು ಎಂಟು ವರ್ಷಗಳಿಂದ ರೋಡಿಗೆ ಡಾಂಬರೀಕರಣ ಆಗಿಲ್ಲ, ರೋಡ್ ಕಿತ್ತೋಗಿದೆ. ನಾವು ಇದರ ಬಗ್ಗೆ ಅನೇಕ ಬಾರಿ ಮಹಾನಗರ ಪಾಲಿಕೆಗೂ ಮತ್ತು ನಮ್ಮ ಶಾಸಕರಿಗೂ ಸಹ ನಾವು ನಾವು ತಿಳಿಪಡಿಸಿದ್ದೀವಿ. ಆದರೆ ಇಲ್ಲಿವರೆಗೂ ಯಾವುದೇ ತರಹದ ಒಂದು ಕಾಮಗಾರಿಗಳು ಆಗಿಲ್ಲ. ಮೂರು ವರ್ಷಗಳ ಹಿಂದೆ ಪಿ ಡಬ್ಲ್ಯೂ ಮಹಾನಗರ ಪಿ ಡಬ್ಲ್ಯೂ ಡಿ ಮಹಾನಗರ ಪಾಲಿಕೆ ಮತ್ತು ಬೇರೆ ಇಲಾಖೆಯವರೆಲ್ಲ ಸೇರ್ಕೊಂಡ್ಬಿಟ್ಟು ಇಲ್ಲಿ ಬಂದಿದ್ರು. ಬಂದು ಒಂದು ಎಸ್ಟಿಮೇಷನ್ ಮಾಡಿ ನಾವು ನಿಮಗೆ ಈ ರಸ್ತೆನ ಮಾಡ್ಕೊಡ್ತೀವಿ ಅಂತ ಹೇಳಿ ನಮಗೆ ಆಶ್ವಾಸನೆ ಸಹ ಕೊಟ್ಟೋಗಿದ್ರು. ಆದರೆ ಇಲ್ಲಿವರೆಗೂ ಯಾವುದೇ ಥರ ಆಶ್ವಾಸನೆ ಈಡೇರಿಲ್ಲ. ಈಗ ಏನಾಗ್ತಾ ಇದ್ರೆ ಮಳೆಗಾಲದಲ್ಲಂತೂ ಹೇಳಬಾರ್ದು, ಆ ಥರ ಒಂದು ಪರಿಸ್ಥಿತಿ ಇದೆ. ನಾವು ಪ್ರತಿ ಬಾರಿಯೂ ಸಹ ನಾವು ನಿಮಗೆ ಮನವಿ ಮಾಡ್ಕೊಂಡೇ ಇದ್ದೀವಿ. ಲಾಸ್ಟ್ ಟೈಮು ನಾವು ಬಸ್ ಸ್ಟ್ಯಾಂಡಿನ ಕೆಳಭಾಗದಲ್ಲಿ ಮಾಡತಕ್ಕಂಥ ರಸ್ತೆಗೂ ಪ್ರತಿಭಟನೆ ಮಾಡಿದ್ಮೇಲೆ ಅದ್ರ ಪ್ರೆಷರ್ ಆಗಿ ನಮಗೆ ಒಂದು ರಸ್ತೆಯನ್ನು ಮಾಡಿಕೊಟ್ರು. ಮಾಡಿಕೊಟ್ಟಿಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಮಾಡಿಕೊಟ್ರು. ಆದರೆ ಈ ರಸ್ತೆಯೂ ಸಹ ಕೆಟ್ಟ ಕುಳ ಹೊಡೆದೋಗಿದೆ. ನೀವು ನೋಡ್ತಾ ಇದ್ರೆ ಈ ರಸ್ತೆ ಯಾವ ಥರ ಇದಾಗಿದೆ ನೋಡಿ, ಧೂಳು ಹೆಂಗೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಆ ಥರ ಧೂಳು ಕ್ರಿಯೇಟ್ ಆಗ್ತಾ ಇದೆ. ಇಲ್ಲಿ ಮೂರು ನಾಲ್ಕು ಶಾಲೆಗಳಿದೆ, ಎರಡರಿಂದ ಮೂರು ಸಾವಿರ ಮಕ್ಕಳುಗಳು ಇದೇ ರಸ್ತೆಯಲ್ಲಿ ಓಡಾಡ್ತಾರೆ. ದಿನಾ ಅವರ ಪೇರೆಂಟ್ಸ್ಗಳು ಬಂದು ಬಿಟ್ಟು ಹೋಗೋದಕ್ಕೆ ಸಾವಿರಾರು ವೆಹಿಕಲ್ಸ್ಗಳು ಬರ್ತವೆ. ಇಡೀ ಶಿವಮೊಗ್ಗ ನಗರದ ಬಸ್ಗಳು, ಕಾಲೇಜಿನ ಬಸ್ಗಳು ಸಹ ಈ ಏರಿಯಾದಲ್ಲಿ ಟಚ್ ಆಗಿ ಹೋಗೋಂಥ ಒಂದು ಈ ಮುಖ್ಯ ರಸ್ತೆ ಇದು. ನಾವು ಅನೇಕ ಬಾರಿ ನಾವು ಹೇಳಿದ್ವಿ, ಎಷ್ಟೋ ಸತಿ ಇಲ್ಲಿ ಅಪಘಾತಗಳು ಆಗಿದ್ದಾವೆ, ಆಟೋ ಪಲ್ಟಿ ಆಗಿದೆ. ಆದರೂ ಸಹ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳಾಗಿರ್ಬೋದು, ನಮ್ಮ ಶಾಸಕರಾಗಿರ್ಬೋದು, ಯಾರು ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಸರ್, ಆಲ್ರೆಡಿ ಮೂರ್ನಾಲ್ಕು ಸತಿ ನಾವು ಇದ್ರ ಬಗ್ಗೆ ಮನವಿಯನ್ನು ಕೊಟ್ಟಿದ್ದೀವಿ. ಫಂಡ್ ಇಲ್ಲ, ಮಾಡಿಸ್ತೀವಿ ಮಾಡಿಸ್ತೀವಿ ಅಂತ ನಮಗೆ ಹೇಳ್ತಾನೆ ಇದ್ದಾರೆ. ಬಟ್ ಇಲ್ಲಿವರೆಗೂ ಕಾರ್ಯಗತ ಆಗ್ತಾ ಇಲ್ಲ. ನಮ್ಮ ವಾರ್ಡ್ ಇಂಜಿನಿಯರ್ಗಳು ಕೇಳಿದ್ರೆ ಇಲ್ಲ ಸರ್, ಎಸ್ಟಿಮೇಷನ್ ಮಾಡಿಸ್ತಾ ಇದೀವಿ, ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಶಾ ಸರ್, ಇಲ್ಲಿ ಬಹಳ ಸಮಸ್ಯೆ ಇದೆ ಸರ್. ಈ ರೋಡಿನ ಬಗ್ಗೆ ನಾವು ತಿಳಿಸ್ತಾ ಇದೀವಿ. ಒಳಗಡೆ ವಾರ್ಡ್ಗಳಲ್ಲಿ ಹೋಯ್ತು ಅಂತ ಹೇಳಿದ್ರೆ ಯು ಜಿ ಡಿಯ ನೀರು ಹೊರಗಡೆ ಉಕ್ಕಿ ಮನೆಗಳಲ್ಲಿ ನಿಂತ್ಕೊಳ್ಳೋ ಇಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಮತ್ತೆ ನೀರಿನ ಸಮಸ್ಯೆ, ನೀರು ಸರಿಯಾಗಿ ಬರಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹಳೆ ಹಳೆ ಪೈಪ್ಗಳನ್ನು ತೆಗೆದು ಹೊಸ ಪೈಪ್ ಹಾಕಿದ್ದಾರೆ, ಅದರಲ್ಲೂ ಸಹ ನೀರು ಬರಲ್ಲ. ಪ್ರತಿ ಬಾರಿಯೂ ನಾವು ವಾರ್ಡ್ ಇಂಜಿನಿಯರಿಂಗ್ ಫೋನ್ ಮಾಡಬೇಕು, ಇಲ್ಲ ಹೆಲ್ತ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಬೇಕು, ಇಲ್ಲ ವಾಟರ್ ಬೋರ್ಡ್ನರಿಗೆ ಫೋನ್ ಮಾಡಬೇಕು. ಒಂದಿನ ಬಂದ್ರೆ ಒಂದಿನ ನೀರು ಬರಲ್ಲ ಸರ್. ಕಾರ್ಪೊರೇಟರ್ ಇದ್ದಾಗಲೂ ತಿಳಿಸಿದ್ವಿ, ಕಾರ್ಪೊರೇಟರ್ ಇಲ್ಲದೆ ಎರಡೂವರೆ ವರ್ಷ ಆಗಿದೆ. ಈ ರಸ್ತೆಯ ಪ್ರಾಬ್ಲಮ್ ಐದು ವರ್ಷದಿಂದ ಇದೆ ಸರ್. ಇಲ್ಲಿ ಕಾರ್ಪೊರೇಟರ್ ಇದ್ದಾಗಲೂ ಸಹ ಏನು ಕೆಲಸಗಳಾಗಿಲ್ಲ. ಇಲ್ಲಿ ಯಾವುದೇ ರಸ್ತೆ ಅದ್ರ ಬಗ್ಗೆ ನಾವು ಮನವಿ ಮಾಡಿದ್ವಿ, ಯಾವ ಕಾರ್ಪೊರೇಟರ್ ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಇಲ್ಲಿ ಬಂದೇ ಇಲ್ಲ, ಇಲ್ಲಿ ರಸ್ತೆನೇ ಆಗಿಲ್ಲ, ಇಲ್ಲಿ ಏ ಸರ್, ಕಾರ್ಪೊರೇಟ್ರು ಅವ್ರ ಹೆಸರು ರಾಜು ರಾಜು ಅಂತ ಇದ್ರು ಸರ್, ಕೊಟ್ಟೆ ರಾಜು ಅಂತ ಇದ್ರು.
ರಾಜು ರಾಜು ಕೊಟ್ಟೆ ರಾಜು.
ಅವರು ಇದ್ದಾಗಲೂ ಸರ್ ನಾವು ಅನೇಕ ಬಾರಿ ಆ ರಾಜಣ್ಣಂಗೂ ಕರ್ಕೊಂಬನ ತೋರಿಸಿದ್ವಿ. ಆದ್ರೆ ಇಲ್ಲಿ ಏನು ಉಪಯೋಗ ಆಗಿಲ್ಲ ಸರ್. ಬರೀ ನಾವು ಇದು ಇದು ನಿಮಗೆ ಎಕ್ಸಾಂಪಲ್ ಆಗಿ ಬರೀ ಇದೊಂದೇ ರೋಡ್ ತೋರಿಸ್ತಾ ಇರೋದು. ಇಡೀ ಆರ್ ಎಮ್ ಎಲ್ ನಗರ, ಇಲ್ಯಾಸ್ ನಗರ ಎಲ್ಲ ಕಡೆ ಇದೇ ಸಮಸ್ಯೆಗಳಿದೆ. ಆದ್ರೆ ಈ ವಾರ್ಡಿಗೆ ಜನಪ್ರತಿನಿಧಿಗಳೇ ಬರಲ್ಲ. ಏನ್ ನಮ್ಮ ಜನಪ್ರತಿನಿಧಿಗಳಂತ ಇದ್ದಾರೆ, ಅವರೇ ಬರಲ್ಲ ಇಲ್ಲಿಗೆ, ಬಂದು ನೋಡೇ ಇಲ್ಲ, ಎಲ್ಲಿದೆ ಅಂತಾನೆ ಗೊತ್ತಿಲ್ಲ ಅವ್ರಿಗೆ ವಾರ್ಡ್.
ನನಗೆ ಈ ಸ- ನಮಗೆ ಈ ಸತಿ ಒಳ್ಳೆ ಏನಿದೆ ಕಾರ್ಪೊರೇಟರ್ ಬೇಕಾಗಿದೆ.
ನಮ್ ಹಾಗಾಗಿ ಹಾಗಾಗಿ ನಮಗೆ ನಮಗೆ ಈಗ ನಾವು ನಾಗರಿಕ ಪರವಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ.
ಇಲ್ಲಿ ಬಂದು.
ನಮಗೆ ತ್ವರಿತವಾಗಿ ಇಲ್ಲಿ ರಸ್ತೆ ಆಗಿಲ್ಲ ಅಂತ ಹೇಳಿದ್ರೆ ನಾವು ಲೋಕಾಯುಕ್ತಕ್ಕೂ ಸಹ ನಾವು ನಾಗರಿಕ ಪರವಾಗಿ ನಾವು ಲೋಕಾಯುಕ್ತಕ್ಕೂ ಕಂಪ್ಲೇಂಟ್ ಮಾಡಬೇಕು ಅಂತೇಳಿ ನಾವು ಡಿಸೈಡ್ ಮಾಡಿದ್ವಿ ಸರ್. ನಮ್ಗೆ ಏನೇ ಆದ್ರೂ ನಮಗೆ ಈ ಒಂದು ಮುಖ್ಯ ರಸ್ತೆ ಬೇಕೇ ಬೇಕು. ನಮಗೆ ಒಳಗಿನ ರಸ್ತೆ ನಾವು ಕೇಳ್ತಾ ಇಲ್ಲ, ಅದು ಆಮೇಲೆ ಮಾಡ್ಕೊಡಿ, ಆದ್ರೆ ಈ ಮುಖ್ಯ ರಸ್ತೆ ನಮಗೆ ಬೇಕೇ ಬೇಕು ಅಂತ ನಮ್ಮ ನಾಗರಿಕರ ಆಗ್ರಹ ಆಗಿದೆ ಸರ್. ಇಲ್ಲಿ.
ನೈನ್ಟೀನ್ ನೈಂಟಿಯಿಂದ ಇರೋದು, ಆಯಿತಾ? ಅಲ್ಲಿಂದ ಶಾಲೆ ಕಟ್ಟಿರೋದು. ಇಲ್ಲಿವರೆಗೆ ನೈಂಟಿ ಸಿಕ್ಸ್ ನೈಂಟಿ ಸೆವೆನಿಂದ ಕಾರ್ಪೊರೇಟ್ರ್ ಯಾರಾದ್ರೂ ನಮ್ಮ ಶಾಲೆ ಮಕ್ಕಳಿಗೆ ಬಂದು, ನಮ್ಮ ಪೇರೆಂಟ್ಸಿಗೆ ಬಂದು ಯಾರು ವಿಚಾರಣೆ ಮಾಡಿಲ್ಲ, ಏನು ಸಮಸ್ಯೆ ಇದೆ ಅಂತ ಹೇಳಿದ್ರೆ. ನೀವು ಒಂದು ರೌಂಡ್ ಹೊಡೆದ್ರೆ ಗೊತ್ತಾಗತ್ತೆ ಇಲ್ಲಿ ಏನಾಗಿದೆ ಸಮಸ್ಯೆ ಅಂತ ಹೇಳಿದ್ರೆ. ಡ್ರೈನ್ ಕ್ಲೀನ್ ಮಾಡಲ್ಲ, ಯಾರೂ ಬರಲ್ಲ, ಎಲ್ಲ ಡ್ರೈನ್ ಬ್ಲಾಕ್ ಆಗಿದೆ, ಯು ಜಿ ಡಿ ಕನೆಕ್ಷನ್ ಸರಿಗಿಲ್ಲ, ನೀರು ಸಮಸ್ಯೆ ಇರುತ್ತೆ, ಹೆಲ್ತ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಮಕ್ಕಳಿಗೆ ಓಡಾಡಬೇಕು, ಪೇರೆಂಟ್ಸ್ ಓಡಾಡ್ತಾ ಇರ್ತಾರೆ, ಎಲ್ಲ ಬೀಳ್ತಾರೆ, ಹೇಳ್ತಾರೆ. ಈಗಿನ ಈಗ ಏನೋ ಡ್ರೈ ಪ್ಲೇಸಿಗೆ ಬಂದಿರೋ ನೀವು, ಇದೇ ಮಳೆಗಾಲದಲ್ಲಿ ಬಂದಿದ್ರೆ ನಿಮ್ಗೆ ಇಲ್ಲಿಂದ ಅಲ್ಲಿಗೆ ಬರೋಕ್ಕಾಗ್ತಿರ್ಲಿಲ್ಲ, ಅರ್ಧ ಗಂಟೆ ಬೇಕು. ಈ ಸಮಸ್ಯೆ ಟ್ರಾನ್ಸ್ಫಾರ್ಮರ್ ನೋಡಿದ್ರೆ ಇಷ್ಟಿದೆ ಇಲ್ಲಿ, ಅದು ಐದು ಅಡಿ ಮೂರು ಅಡಿಗೆ ಟ್ರಾನ್ಸ್ಫಾರ್ಮರ್ ಹಾಕ್ಯಾರ ಅವರು. ಹೆಂಗೆ ಗಾಡಿಗಳು ಕಟ್ಟಾಕ್ಬೇಕು ಇಲ್ಲಿ, ಹೆಂಗೆ ಬರಬೇಕು ಮಕ್ಕಳು, ಎಲ್ಲ ಸುಮಾರು ಪ್ರಾಬ್ಲಮ್ ಇದೆ ಇಲ್ಲಿ. ಏರಿಯಾದವ್ರು ಹೋಗ್ತಾರೆ, ಅವ್ರ ಸಮಸ್ಯೆ ಹೇಳ್ಕೊಳ್ತಾರೆ, ಆದರೆ ಯಾರು ಬಗ್ಗೆ ಗಮನ ಕೊಡ್ತಾ ಇಲ್ಲ. ಕಾರ್ಪೊರೇಟರ್ ಅಂದ್ರೆ ಕಾರ್ಪೊರೇಟರ್ ಎಲೆಕ್ಷನ್ ಆಗ್ತಾರೆ, ಆದ ನಂತರ ಪರ್ಟಿಕ್ಯುಲರ್ ಶಾಲೆ ವಿಸಿಟ್ ಮಾಡಬೇಕು, ಅಲ್ಲಿ ಮಕ್ಕಳಿಗೆ ಟೀಚರ್ಸ್ಗೆ ಮೀಟ್ ಆಗಬೇಕು ಅಂತ ಏನು ಯಾರು ಮಾಡಿಲ್ಲ ಅವರು, ಯಾವ ಕಾರ್ಪೊರೇಟ್ರು ಮಾಡಿಲ್ಲ. ಇದು ಇಪ್ಪತ್ತು ವರ್ಷ ಅದೇ ಸ ಸಮಸ್ಯೆ. ಇಲ್ಲಿ ಏನಾಗಿದೆ, ಏನು ಸಾಲ್ವ್ ಆಗಿಲ್ಲ, ಪ್ರಾಬ್ಲಮ್ ಇಲ್ಲ. ಎಲ್ಲ ಮನೆ ನೋಡ್ರಿ ನೀವು, ಎಲ್ಲ ಮನೆ ಕೆಳಗೆ ಇದೆ, ಹಾಗೆ ರೋಡ್ ಇದೆ, ಏನು ಸಾಲ್ವ್ ಆಗಿಲ್ಲ ಅಲ್ಲಿ. ನಾವು ಹೇಳ್ತೀವಿ ಅಷ್ಟೇ, C D B layout C D B layout ಅಂತ ಏನು ಸೌಕರ್ಯ ಇಲ್ಲ ಇಲ್ಲಿ.
ಸೋಡಾ ಸೋಡಾ ಲೇಔಟ್ ಅಂತ ಸೋಡಾನು ಇಲ್ಲ, ಪೋಡಾನು ಇಲ್ಲ ಇಲ್ಲಿ.
ಮತ್ತೆ ಗೊತ್ತಾ, ಏನು ಇಂಪ್ರೂವ್ಮೆಂಟ್ ಮಾಡಿಲ್ಲ ಅವರು. ಅವರು ಅಲ್ಲಿಗೆ ಮೂರು ಹೆಸರು ಚೇಂಜ್ ಆಗಿಬಿಡ್ತಾ ಇರೋದು, ಸಿ I T B, SUDA, ಈಗ ಬೇರೆ ಬೇರೆ ಏನಾಗ್ತಾಯಿದೆ. ಆದರೆ ಈ ಆರ್ ಎಮ್ ಎಲ್ ನಗರ ಮಾತ್ರ ಏನು ಇಂಪ್ರೂವ್ಮೆಂಟ್ ಮಾಡಿಲ್ಲ. ಈ ಕಡೆ ನೋಡೋದೇ ಇಲ್ಲ ಅವರು, ನಮ್ಮ ಎಮ್ ಎಲ್ ಎನೂ ನೋಡಲ್ಲ, ಯಾರೂ ನೋಡಲ್ಲ, ಎಲ್ಲಿ ಇಲ್ಲ ಸರ್. ಈಗ ಪ್ರೆಸೆಂಟ್ ಎಮ್ ಎಲ್ ಎ ಅಂತ ಹೇಳಿದ್ರೆ ಅವ್ರು ಬಂದು ವಿಸಿಟ್ ಮಾಡಬೇಕಲ್ಲ ಸರ್ ಏರಿಯಾಗೆ. ಏರಿಯಾಗೆ ಕೌನ್ಸಿಲರು ಎಮ್ ಎಲ್ ಎ ಬಂದರೆ ಎಲ್ಲ ಸಮಸ್ಯೆ ಹೇಳ್ಕೊಳ್ತಾರೆ, ಅವ್ರು ಹುಡ್ಕೊಂಡು ಎಲ್ಲಿ ಹೋಗ್ತಾರೆ ಅವರು ಅದಾನೆ ಗೊತ್ತೇನು ಎಲ್ಲ.
कल्याण मामा बैकू बच्ची भी गिरगी मामा यहाँ.
ಹಾಂ,
हाँ, कल बैकू बच्ची भी गिरगी. हाँ, कल अम्मे आको बैकू बच्ची
ಇಲ್ಲ ಹೌದು, ಯಾಕ ಯಾಕಂದ್ರೆ ಈಗ ಇರತ್ತಲ್ಲ ಅವ್ರು, ಈಗ ಅವ್ರು ಎಮ್ ಎಲ್ ಎ ಅಂತ ಎಲ್ಲ ಶಿವಮೊಗ್ಗ ಶಿವಮೊಗ್ಗ ಸಿಟಿಗೆ ಸೇರಿದ ಎಮ್ ಎಲ್ ಎ ಅವರು, ಹೌದ್ ತಾನೆ?
क्या गवर्नमेंट कर रही है?
ಐದು ಲಕ್ಷ ಜನ ಮೇಲೆ ಕುತ್ಕೊಂಡು ಎಮ್ ಎಲ್ ಎ ಅವ್ರು ಬರ್ಬೇಕು, ಇಲ್ಲಿ ಬಂದು ನೋಡ್ಬೇಕು ಏನೇನು ಸಮಸ್ಯೆ ಇದೆ ಅಂತ ಹೇಳಿದ್ರೆ, ಹೌದ್ ತಾನೆ? ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಆಮೇಲೆ ಬರಲ್ಲ ಅಂದ್ರೆ ಏನು ಇರ್ತದ?
ಅವ್ರವ್ರ ಇಷ್ಟಿಗೆ ಅವ್ರು ಆರಾಮಾಗಿ ಮನೆಗಳಲ್ಲಿ ಇರ್ತಾರೆ.
ಓಕೆ.
ಹೌದಾ? ಅದು ಲಾಸ್ಟ್ ಟೈಮು ಸುಮಾರು ಸಲ ಬಂದಿದ್ದಾರೆ, ಡಿ ಸಿ ಬಂದಿದ್ದಾರೆ, ಕಮಿಷನರ್ ಬಂದಿದ್ದಾರೆ, ಬರ್ತಾರೆ ಅವರು, ಅಳತೆ ಮಾಡ್ತಾರೆ.
अम्मा कितने टाइम बोले तो भी अभी काम करते हैं।
ಪ್ಲಾನಿಂಗ್ ಇದೆ ಸರ್, ಸ್ಯಾಂಕ್ಷನ್ ಆಗಿದೆ, ಯು ಜಿ ಡಿ ಅಮೌಂಟ್ sanction ಆಗಿದೆ, ನಾವು ಎಲ್ಲ ಮಾಡ್ತೀವಿ ಅಂತ ಹೇಳಿದ್ರೆ ಹೋದರೆ ಮತ್ತೆ ಮಾಡೋದೇ ಇಲ್ಲ. ಹ್ಞೂ ಓಕೆ.
ಈಗ ಇರುವಂತ ಎರಡೂವರೆ ವರ್ಷದಲ್ಲಿ ಯಾವತ್ತಾದ್ರೂ ಹೋಗಿ ಎಮ್ ಎಲ್ ಎ ಮನವಿ ಕೊಟ್ಟಿರ ನೀವು?
ಈಗ ನಮ್ಮ ಶಾಲೆಯಿಂದ ಯಾವುದು ಕೊಟ್ಟಿಲ್ಲ ನಾವು, ಯಾಕಂದರೆ ಇಲ್ಲಿ ಏರಿಯಾ ನಾಗರಿಕರು ಕೊಟ್ಟಾರೆ.
ಅಲ್ಲ, ಶಾಲೆಯಿಂದ ಅಲ್ಲ, ನಾಗರಿಕರು ಕಡೆಯಿಂದ.
ಯಾಕಂದರೆ ಇಲ್ಲಿ ಸುಮಾರು ಪೊಲಿಟಿಕಲ್ ಪಾರ್ಟಿ ಲೀಡರ್ಸ್ ಇರ್ತಾರೆ, ಅವರೆಲ್ಲ ಕೊಟ್ಟಾರೆ. ಯಾಕಂದರೆ ನಾವು ಬೆಳಗ್ಗೆ ಬಂದು ಸಂಜೆ ಹೋಗ್ಬಿಡ್ತೀವಿ, ಅವ್ರು ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರೋದು, ಪೇರೆಂಟ್ಸ್ ಮನೆಯವರೆಲ್ಲ ಕೊಟ್ಟಾರೆ ಅವರು. ಆದರೆ ಅದಕ್ಕೆ ಏನು ರಿಪ್ಲೈ ಆಗಿ ಮನವಿಗೆ ಯಾವಾಗ ಒಂದು ಇದು ಸಿಗತ್ತೆ ವೇಟೇಜ್ ಅಂತ ಹೇಳಿದ್ರೆ ಕೆಲಸ ಮಾಡಬೇಕು. ಅದು ಅದು ಮಾಡಿಲ್ಲ ಅಂದರೆ ಎಷ್ಟು ಮನವಿ ಕೊಡ್ತೀರ ಅದು? ಹೌದ್ ತಾನೆ? ಹ್ಞೂ
ಈಗ ಬಂದು ಸರಿ ಮಾಡಿಲ್ಲ ಅಂದ್ರೆ ಮುಂದಿನ ಒಂದು ಹೋರಾಟ ಯಾವ?
ಮುಂದಿನ ಈಗ ಹೇಳಿದಾರಲ್ಲ ನಮ್ಮವ್ರು, ಈಗ ನಜೀರ್ ಸಾಬ್ ಹೇಳಿದ್ದಾರೆ, ಈಗ ಲೋಕಾಯುಕ್ತ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಫರ್ದರ್ ಸ್ಟೆಪ್ ನಾವು ತೊಗೊಳ್ತೀವಿ. ಈಗ ಈಗ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ ನಾವು, ಯಾಕಂದರೆ ನಾವು ಎಲ್ಲ ಈಗ ಕ್ಯಾಂಪ್ ಹಾಕ್ತಾರೆ ವರ್ಷಕ್ಕೆ ನಾ ವರ್ಷಕ್ಕೆ ನಾಲ್ಕು ಸರಿ ಕ್ಯಾಂಪ್ ಹಾಕ್ತಾರೆ, ನೀರಿನ ದುಡ್ಡು ಕಟ್ಟಿ ಮತ್ತು ಮ ಕಂದಾಯ ಕಟ್ಟಿ ಅಂತ ಹೇಳಿ. ಅವಾಗೆಲ್ಲ ಬರ್ತಾರೆ, ತೊಗೊಂಡೋಗ್ತಾರೆ. ಆದರೆ ನಮ್ಮ ಕಡೆ ಸಮಸ್ಯೆ ಅದು ಸಾಲ್ವ್ ಮಾಡಿಲ್ಲ ಅಂದ್ರೆ
ಈಗ ನೀವು ನೀರಿನ ಕಂದಾಯ, ಮನೆ ಕಂದಾಯ ಎಲ್ಲ ಕ- ಕಟ್ತಾ ಇದ್ದೀರಾ.
ಹಾಂ
ವಾರ ವಾರ ನಿಮಗೆ ನೀರ್ ಕರೆಕ್ಟಾಗಿ ಬರ್ತಿದ್ಯಾ?
ಎಲ್ಲ ಕಟ್ತಾ ಇದಾರೆ ಸರ್.
ಡೈಲಿ ನೀರ್ ಬರ್ತಾ ಇದೆಯಾ ನಿಮಗೆ?
ಅದು ಹೇಳ ಸರ್, ಎಲ್ಲ ಕಡೆ ಸಮಸ್ಯೆ ಇದೆಯಲ್ಲ, ಅದು ಹಳೆಯ ಲೈನ್ ತೆಗೆದು ಹೊಸ.